ಅಲ್ಲ, ಒಂದು ಆಟೋ ಕೇಳಿದ್ರು ಬರಲ್ಲ, ಮೀಟರ್ ವರ್ಕ್ ಆಗಲ್ಲ, 150 ಕೊಡಿ 200 ಕೊಡಿ ಅಂತ ಕೇಳ್ತಾರೆ.
ಭಾರಿ ಅನ್ಯಾಯ.
ದೊಡ್ಡವರು ದೊಡ್ಡ ಮನೆ ಡೆಲ್ಲಿನಿಂದ ನಮ್ಗೆ ಅನುಕೂಲ ಆದ್ರೆ ಕರ್ನಾಟಕದಲ್ಲಿ ಎಲ್ಲ ಸರಿ ಆಗ್ತದೆ.
ಕೊರೋನಾ ಇನ್ನೊಂದ್ಸರಿ ಬರ್ಬೇಕು ಇವರಿಗೆ.
ಬೈಕ್ ಟ್ಯಾಕ್ಸಿ ಮೇಲೆ ಅದು ಫಸ್ಟ್ ಹೆಂಗಿತ್ತು ಬಿಸ್ನೆಸ್, ಸೇಮ್ ಬಿಸ್ನೆಸ್ ಇದ್ದಾರೆ ಇವಾಗ, ಸೇಮ್ ಬಿಸ್ನೆಸ್, ಏನು ಹೆಚ್ಚು ಕಡಿಮೆ ಇಲ್ಲ. ಸುಮ್ನೆ ಬೈಕ್ ಟ್ಯಾಕ್ಸಿ ಅದು ಇದು ಹೆಸರು ಹಾಳು ಮಾಡ್ತಾ ಇರೋದು ಅಷ್ಟೇನೆ.
ಅಲ್ಲ, ಒಂದು ಆಟೋ ಕೇಳಿದ್ರು ಬರಲ್ಲ, ಮೀಟರ್ ವರ್ಕ್ ಆಗಲ್ಲ, 150 ಕೊಡಿ 200 ಕೊಡಿ ಅಂತ ಕೇಳ್ತಾರೆ. ಹೊಟ್ಟೆ ಪಾಡು ಅಂತಾರೆ. ಇವ್ರಿಗೆ ಹೊಟ್ಟೆ ಪಾಡು ಇದೆ ಏನಿದೆ, ಕೊರೋನಾ ಇನ್ನೊಂದ್ಸರಿ ಬರ್ಬೇಕು ಇವರಿಗೆ. ನಾವು ಏನು ಮಾಡಕ್ ಆಗಲ್ಲ, ಆ ತರ ಪರಿಸ್ಥಿತಿಗೆ ಬಂದು ನಿಂತವ್ರೆ. ರಾಮಲಿಂಗಾರೆಡ್ಡಿ ಕೇಳ್ಬೇಕಷ್ಟೇ, ಇನ್ನೇನು ಮಾಡಕ್ ಆಗಲ್ಲ ನಾವು.
ಅದ್ರ ಬಗ್ಗೆ ನೋಡಿ, ಈಗ ಆಟೋ ದರ ಬೇರೆ ಏರಿಕೆ ಮಾಡ್ತಾರೆ.
ಅದನ್ನ ಇವ್ರು ಏನ್ ಹೇಳ್ತಾವ್ರೆ ಅಂದ್ರೆ ಸುಳ್ಳು ಹೇಳ್ತಾವ್ರೆ, ಗೌರ್ಮೆಂಟ್ ಅವ್ರು ಮಾಡಿದಾರೆ ಅಂತ. ಅದಿನ್ನು ಎಲ್ಲಿ ಯಾವ ಪೇಪರ್ಲು ಅನೌನ್ಸ್ ಆಗಿಲ್ಲ.
ಅದೇ ಆಗಸ್ಟ್ 1ರಿಂದ ಜಾರಿ ಮಾಡ್ತೀವಿ.
ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವ್ರು ಸುಳ್ಳು ಹೇಳ್ಕೊಂಡು ಇಲ್ಲ ಗೌರ್ಮೆಂಟ್ ಮಾಡ್ಬಿಟ್ಟಿದ್ದಾರೆ, 40 ರೂಪಾಯಿ ಮಾಡಿದ್ದಾರೆ ಅಂತ ಹೇಳ್ತಾವ್ರೆ. ಅದೇನ್ ಕತೆನ ಇವ್ರದ್ದು ಗೊತ್ತಿಲ್ಲ. ಮಾಫಿಯಾ ಇದೆಲ್ಲ ದೊಡ್ಡ ಮಾಫಿಯಾನೇ ಇತ್ತು. ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಹೆಂಗ್ ಹಾಕ್ತಾರೋ ಗೊತ್ತಿಲ್ಲ. ರಾಮಲಿಂಗಾರೆಡ್ಡಿನೇ ಮಾಡ್ಬೇಕು.
ಲೋಕಲ್ ಅವ್ರಿಗೆ ಬೇಕಂದ್ರೆ ಅಷ್ಟೊಂದು ಆಟೋ ಸಿಕ್ಬಿಡ್ತಾರೆ. ಆನ್ಲೈನ್ ಇಲ್ಲ, ಓಲಾ ಊಬರ್ ಏನಿಲ್ಲ ಅಂದ್ರೇನು ಸ್ಟ್ಯಾಂಡ್ ಕಡೆ, ಬಸ್ ಸ್ಟ್ಯಾಂಡ್ ಕಡೆ, ರೈಲ್ವೆ ಸ್ಟೇಷನ್ ಕಡೆ ಎಲ್ಲಾ ಕಡೆ ಆಟೋ ಸಿಕ್ಬಿಡ್ತಾರೆ. ಮೀಟರ್ ಹಾಕೊಂಡು ಓಡಾಡ್ಬೋದು. ಬೇರೆ ಕಡೆ ಎಲ್ಲಾ ಕಡೆ ಅಪಾರ್ಟ್ಮೆಂಟ್ ಮಾಡಿದ್ದಾರೆ. ಬೆಲಂದೂರ್ ಕಡೆ ಒಂದು 5 ಕಿಲೋಮೀಟರ್ ಒಳಗಡೆ ಹೋದ್ರೆ ಅಪಾರ್ಟ್ಮೆಂಟ್, ಎಲ್ಲಾ ಕಡೆ ಅಪಾರ್ಟ್ಮೆಂಟ್ ಇದ್ದಾರೆ. ಅಲ್ಲಿ ಅಪಾರ್ಟ್ಮೆಂಟ್ ಕೆಳಗಡೆ ಆಚೆ ಬಂದ್ರೆ ಪಬ್ಲಿಕ್ ಅವ್ರಿಗೆ ಎಲ್ಲಿ ಸಿಗುತ್ತೆ ಆಟೋ? ಆನ್ಲೈನ್ ಇಲ್ಲ ಅಂದ್ರೆ ಆನ್ಲೈನ್ ಮೀಟರ್ ಕಾಸ್ಗೆ ಆನ್ಲೈನ್ ಕಾಸ್ಗೆ ಏನು ಒಂದು 15ರಿಂದ 20 ರೂಪಾಯಿ ಡಿಫ್ರೆಂಟ್ ಇರೋದು ಅಷ್ಟೇನೆ. ಇದು 5 ವರ್ಷಕ್ಕೆ ಒಂದ್ಸತಿ 5 ರೂಪಾಯಿ ಈಚೆ ಕಡಿಮೆ ಮಾಡ್ಕೊಂಡು ಅದೇನ್ ಪ್ರಶ್ನೆ ಇಲ್ಲ ಸರ್. ಫಸ್ಟ್ ಆನ್ಲೈನ್ ಬಗ್ಗೆ ಇದ್ ಮಾಡ್ತಾ ಇದೆಯಲ್ಲ, ಅದು ಒಂದು ಹೆಲ್ಪ್ ಮಾಡ್ಬೇಕು ಸರ್ ನನ್ಗೆ.
ಟೈಮ್ಗೂ ಬರಲ್ಲ, ನಿಂತ್ಕೊಂಡಿರ್ತಾರೆ ಹೊರತು ಬರಲ್ಲ. ಮತ್ತೆ ಕಡಿಮೆ ಕಿಲೋಮೀಟರ್ ಇದ್ರೂನು ಜಾಸ್ತಿ ಕೇಳ್ತಾರೆ ಅವರು.
ಈ ತರ ಎಕ್ಸ್ಪೀರಿಯನ್ಸ್ ಆಗಿ ಚಾಲೆಂಜ್
ತುಂಬಾ ತುಂಬಾ.
ಏನ್ ಸಮಸ್ಯೆಗಳು ಎದುರಿಸಿದ್ರೆ ಆಟೋ?
ಅದೇ ರೇಟು, ಟೈಮ್ಗೆ ಸಿಗಲ್ಲ, ಬುಕ್ ಮಾಡದೆ ಸಿಗಲ್ಲ. ಲೇಡೀಸ್ ಕೇಳ್ತಾ ಇದ್ರು ಒಂದು ಆನ್ಸರ್ ಬರಲ್ಲ. ಅವರು ಎಲ್ಲಿಗೋ ದೂರ ಹೋದ್ರೆ ಬರ್ತಾರೆ, ಅದು ಮೀಟರ್ ಹಾಕಲ್ಲ. ಇಷ್ಟಂತ ಕೇಳಿ ಇಷ್ಟೇ ಬೇಕು ನಮ್ಗೂ. ಮೀಟರ್ ಹಾಕಲ್ಲ. ಮೀಟರ್ ಹಾಕಿ ಅಂತ ಹೇಳಿದ್ರು ಇಲ್ಲ ಇಷ್ಟು ಕೊಡಿ ಅಂತ ಕೇಳ್ತಾರೆ.
ಸರಿ ಮಾಡ್ಬೇಕಂತ ಸರ್ಕಾರ ಸರಿ ಮಾಡ್ಬೇಕು.
ಹೌದು. ಹೌದೌದು.
ಸರ್, ಈಗ
ಈಗ ಮೀಟರ್ ಬಂದು ಇವರು ಏನಂತಾರೆ, ಗೌರ್ಮೆಂಟ್ ಅವರು 36 ರೂಪಾಯಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವೇನ್ ಮಾಡ್ತೀವಿ, 40 ರೂಪಾಯಿ ಮಾಡ್ಬೇಕಂತ.
ಯಾಕೆ?
ಗ್ಯಾಸ್ ರೇಟ್ ಎಲ್ಲ ಜಾಸ್ತಿ ಆಗಿದೆ ಸರ್. ಇಲ್ಲಿ ಸರ್ ಓಲಾ ಊಬರ್ಗಳು ನಮ್ಗೆ ಬಿಸ್ನೆಸ್ ಇಲ್ಲ. ಏನ್ ಮಾಡೋದು? ಏನ್ 40 ರೂಪಾಯಿ ಮಾಡ್ಬೋದು.
40 ರೂಪಾಯಿ ಮಾಡ್ಬೋದು. ಆಗಸ್ಟ್ 1
ಎಲ್ಲಿ ಸರ್ ಬಿಸ್ನೆಸ್? ನಾವು ಬಾಡಿಗೆ ಗಾಡಿನ ಓಡಿಸ್ತಾ 250 ರೂಪಾಯಿ ಕೊಡ್ಬೇಕು ಡೈಲಿ. ಎಲ್ಲಿಂದ ಕೊಡೋದು 250? ಓಲಾ ಊಬರ್ ರಾಪಿಡೋ ಎಲ್ಲ ಬಂದ್ಬಿಟ್ಟು ಎಲ್ಲ ಪಿಕಪ್, ನಮ್ಗೆ ಏನು ಸಿಗ್ತಾ ಇಲ್ಲ.
ಆದಾಯ ಕಮ್ಮಿ ಇದೆ.
ಕಮ್ಮಿ ಇದೆ. ಫಸ್ಟ್ ಅಂದ್ರೆ ಓಲಾ ಊಬರ್ ಇಲ್ಲ ಅಂದ್ರೆ ಈ ಟೈಮ್ಗೆಲ್ಲ 1000 ರೂಪಾಯಿ ದುಡ್ಡು ದುಡಿದು ಬಿಟ್ಟು ಮನೆಗೆ ಹೋಗ್ತಾ ಇದ್ದೆ.
ಹೌದಾ?
ಎಲ್ಲ ಓಲಾ, ಊಬರ್, ರಾಪಿಡೋ, ನಮ್ಮ ಯಾತ್ರೆ ಎಲ್ಲ ಏನು ಇಲ್ಲ. ನಮ್ಮ ಯಾತ್ರೆದಲ್ಲಿ ಫುಲ್ ಕಮ್ಮಿ ಮಾಡಿದೆ.
ಈಗ ಜಾಸ್ತಿ ಆಗಿರೋದು ಇನ್ನಷ್ಟು ಜಾಸ್ತಿ ಆಗ್ಬೇಕು.
40 ರೂಪಾಯಿ ಮಾಡಿದ್ರೆ ಒಂದೇ ರೌಂಡ್ ಫಿಗರ್.
ರೌಂಡ್ ಫಿಗರ್ 40 ಮಾಡ್ಕೊಡಿ ಅಂತ ಹೇಳಿ.
36 ಹೇಳಿದ್ದಾರೆ, ನಾವು 40 ರೂಪಾಯಿ ಅಂತ ಇದು ಸೆಟ್ ಮಾಡ್ತೇವೆ.
ಆಟೋ ದರ ಏರಿಕೆ ಸುಮಾರು ವರ್ಷಗಳಿಂದಲೂ ಕೂಡ ಜಾಸ್ತಿ ಆಗಿರ್ಲಿಲ್ಲ, 30 ರೂಪಾಯಿನೇ ಇತ್ತು. ಈಗ ಆಗಸ್ಟ್ 1ರಿಂದ ಕಿಲೋಮೀಟರ್ಗೆ 3 ರೂಪಾಯಿ ಅಂತೆ, ಮಿನಿಮಮ್ 30 ಇತ್ತು, ಈಗ 36 ರೂಪಾಯಿ ಆಗುತ್ತೆ. ನಮಗೆ ಖುಷಿ ಇದೆಯಾ?
ಎಲ್ಲ ಖುಷಿನೇ ಇದೆ ಸರ್. ಏನ್ ಮಾಡ್ಬೇಕು, ಗ್ಯಾಸ್ ಬೇರೆ ಜಾಸ್ತಿ ಆಗಿದೆ ರೇಟ್. 36 ರೂಪಾಯಿ ಇದ್ದಿದ್ದು ಗ್ಯಾಸ್, ಈಗ 70 ರುಪೀಸ್, 68 ರುಪೀಸ್. ಎಲ್ಲಿಂದ ತಗೊಂಡ್ ಬರ್ಬೇಕು ಹೇಳಿ? 40 ರೂಪಾಯಿ ಮಾಡೋಣ, ಎಲ್ಲರಿಗೂ ಒಳ್ಳೆ ಆಗತ್ತೆ. ಇದು ಬೈಕ್ ಟ್ಯಾಕ್ಸಿ ಎಲ್ಲ ಸ್ಟಾಪ್ ಆದ್ಮೇಲೆ ಎಲ್ಲ ಆಟೋಗೆ ಜಾಸ್ತಿ ಡಿಮಾಂಡ್ ಇದೆ. ಆ ಟ್ರಾಫಿಕ್ ಅವಸರ ಏನನ್ನು ಕಸ್ಟಮರ್ ಏನ್ ಹೇಳ್ತೀರಾ, ಆಮೇಲೆ ಡಿಸಿಷನ್ ತಗೊಂಡು ಹೋಗ್ಬೇಕು.